ಪರಮಪೂಜ್ಯರಾದಂಥ ಕನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿಯವರನ್ನು ವಿಜಯಪುರ ಜಿಲ್ಲೆಗೆ 2 ತಿಂಗಳು ನಿರ್ಬಂಧನೆಯನ್ನು ಹೇರಿದ್ದಾರೆ, ಪ್ರವೇಶ ನಿಷೇಧವನ್ನು ಮಾಡಿದ್ದಾರೆ. ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅತಿಯಾದಂಥ ವರ್ತನೆಯನ್ನು ಮಾಡ್ತಾ ಇದೆ. ಪೂಜ್ಯ ಕನೇರಿ ಮಠದ ಸ್ವಾಮೀಜಿಯವರ ಕಾರ್ಯ ಅಗಾಧವಾದಂಥ, ಆದರ್ಶವಾದಂಥ, ಧರ್ಮಕ್ಕೆ, ಸತ್ಯಕ್ಕೆ, ಜನರಿಗೆ, ರೈತರಿಗೆ ಪೂರಕವಾದಂಥ ಕಾರ್ಯವನ್ನು ಮಾಡ್ತಾ ಇರುವಂಥ ಇವತ್ತು ವ್ಯಕ್ತಿಗೆ ನೀವು ನಿರ್ಬಂಧನೆ ಹೇರ್ತೀರಿ ಅಂತಂದರೆ ನಿಮ್ಮಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತಾ ಇದ್ದೀನಿ ನಾವು. ಇಂಥ ಇವತ್ತು ಈ ಮಟ್ಟಕ್ಕೆ ನೀವು ಇಳಿದ್ರಿ. ಒಬ್ಬ ಪರಂ ಪೂಜ್ಯ ಸ್ವಾಮೀಜಿಯವರ ನಿರ್ಬಂಧನೆ ಮಾಡುವಷ್ಟು ಧೈರ್ಯ, ಮಾಡುವಷ್ಟು ಸೊಕ್ಕು, ಮಾಡುವಷ್ಟು ನಿಮ್ಮಲ್ಲಿ ಈ ಅಜ್ಞಾನ ಬಂದಿದ್ದು, ಇದು ಇಡೀ ಜನಮಾನಸವನ್ನು ಮರೆಯಲಾರದ ಅಕ್ಷಮ್ಯ ಅಪರಾಧವನ್ನು ಮಾಡಿದಿರಿ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.